ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. 2002ರಲ್ಲಿ ತೆರೆ ಕಂಡು ಎಲ್ಲೆಡೆ ಸೆನ್ಸೇಷನಲ್ ಹಿಟ್ ಕಂಡಿದ್ದ ಜೂಟ್ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅದರ ನಾಯಕಿಗೆ ಅದು ಕನ್ನಡದಲ್ಲಿ ಅವಳ ಮೊದಲ ಸಿನಿಮಾವಾದರೂ ತನ್ನ ಅಭಿನಯದಿಂದಲೇ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಳು. ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದ ನಟಿ Ekadanta, Jhoot, okay sir okay ಮುಂತಾದ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದ ಪ್ರತಿಭಾವಂತ ಕಲಾವಿದೆ ರೂಪಸಿ ಅವಳೇ ಮರಿಯಾ ಮೋನಿಕಾ ಸುಸೈರಾಜ್. ಮೇ 7, 2008ರಲ್ಲಿ ಕನ್ನಡದ ನಟಿ ಮರಿಯಾ ಸುಸೈರಾಜ್ ಮುಂಬೈನಲ್ಲಿ ಉಳಿಯಲು ಫ್ಲಾಟ್ ಅನ್ನ ಬಾಡಿಗೆಗೆ ಪಡೆದಿದ್ದಳು. ಅವಳ ವಸ್ತುಗಳನ್ನ ಶಿಫ್ಟ್ ಮಾಡಲು ಅವಳ ಆತ್ಮೀಯ ಸ್ನೇಹಿತ ನೀರಜ್ ಅಲ್ಲಿಗೆ ಬಂದಿದ್ದ. ಅಂದು ನೀರಜ್ ಅಲ್ಲಿಯೇ ಉಳಿದಿದ್ದ. ಅವನು ಮಾರನೇ ದಿನದವರೆಗೂ ಮನೆಗೆ ಹಿಂದಿರುಗಲಿಲ್ಲದ ಕಾರಣ ಅವನ ಸ್ನೇಹಿತರು ಮತ್ತು ಕುಟುಂಬದವರು ಅವನನ್ನ ಸಂಪರ್ಕಿಸಲು ಪ್ರಯತ್ನಿಸಿದ್ದರು. ಅವರು ಅವನಿಗೆ ನೂರಾರು ಬಾರಿ ಕರೆ ಮಾಡಿದ್ದರು. ಆದರೆ ಅವನು ಪ್ರತಿಕ್ರಿಯಿಸಲೇ ಇಲ್ಲ. ನೀರಜ್ ಮರಿಯಾಗೆ ಸಹಾಯ ಮಾಡಲು ಹೋದನು ಎಂದು ತಿಳಿದ ನಂತರ ಅವರು ನೀರಜ್ ಬಗ್ಗೆ ಮರಿಯಾಳನ್ನ ಕೇಳಿದಾಗ ನೀರಜ್ ತನ್ನ ಮನೆಗೆ ಬಂದು ನಂತರ ಅಂಧೇರಿಯಲ್ಲಿ ಪಾರ್ಟಿಗೆ ಹೋಗಿದ್ದ ಎಂದು ಮರಿಯಾ ಹೇಳಿದ್ದಳು. ಇದನ್ನ ಕೇಳಿ ಗಾಬರಿಗೊಂಡ ನೀರಜ್ ಕುಟುಂಬದವರು ಮಿಸ್ಸಿಂಗ್ ಕೇಸನ್ನ ದಾಖಲಿಸಿದ್ದರು. ಅಂದು ಮರಿಯಾಳ ಮನೆಗೆ ಹೋದ ನೀರಜ್ಗೆ ಏನಾಯಿತು? ಅಂದು ಈ ಪ್ರಕರಣ ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸಿತ್ತು. ಅತ್ಯಂತ ಕುತೂಹಲಕಾರಿ ಹಾಗೂ ಆಘಾತಕಾರಿ ಪ್ರಕರಣವಾಗಿತ್ತು. ಅದನ್ನೇ ನಾವಿವತ್ತು ಈ ವಿಡಿಯೋದಲ್ಲಿ ಹೇಳಲಿದ್ದೇವೆ, ಕೇಳಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ತನ್ನ ಪ್ರತಿಭೆಯನ್ನ ತೋರಿಸಲು ಮತ್ತು ಅದರಲ್ಲಿ ತಮ್ಮ ಹೆಸರನ್ನ ಉಳಿಸಿಕೊಳ್ಳಲು ಹಲವರು ಬೆಂಗಳೂರಿಗೆ ಬರುತ್ತಾರೆ. ಯಾಕಂದರೆ ಕನ್ನಡ ಚಿತ್ರರಂಗಕ್ಕೆ ಬೆಂಗಳೂರು ಪ್ರಮುಖವಾದ ನಗರವಾಗಿದೆ. ಹಾಗೆ ಉತ್ತರ ಭಾರತದಾದ್ಯಂತ ಬಹಳಷ್ಟು ಜನರು ಚಲನಚಿತ್ರ ಅವಕಾಶಕ್ಕಾಗಿ ಮುಂಬೈಗೆ ಹೋಗುತ್ತಾರೆ. ಹೀಗೆ ನಾನಾ ಕನಸುಗಳನ್ನ ಹೊತ್ತು ಮುಂಬೈಗೆ ಹೋದವರಲ್ಲಿ ನೀರಜ್ ಗ್ರೋವರ್ ಕೂಡ ಒಬ್ಬರು. ಅವರು 1982ರಲ್ಲಿ ಉತ್ತರ ಪ್ರದೇಶದ ಕೃಷ್ಣಿ ಎಂಬ ಸಣ್ಣ ನಗರದಲ್ಲಿ ಜನಿಸ್ತಾರೆ. 26ನೇ ವಯಸ್ಸಿನಲ್ಲಿ ದೂರದರ್ಶನ ಉದ್ಯಮಕ್ಕೆ ಕಾಲಿಡಲು ಅವರು ಮುಂಬೈಗೆ ಬಂದು ಅಮೆರಿಕಾದ ಸಹಭಾಗಿತ್ವ ಪಡೆದ ಭಾರತೀಯ ಆವೃತ್ತಿಯ ಒಂದು ಚಾನೆಲ್ನಲ್ಲಿ "Are You Smarter Than a Fifth Grader" ಎಂಬ ಗೇಮ್ ಶೋನಲ್ಲಿ ಕೆಲಸ ಮಾಡ್ತಾ ಇದ್ರು. ನಂತರ ನೀರಜ್ ಕ್ರಿಯೇಟಿವ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಸಿನರ್ಜಿ ಆಡ್ ಲ್ಯಾಬ್ಸ್ನಲ್ಲಿ ಕೆಲಸ ಆರಂಭಿಸಿದ್ರು. ಅಲ್ಲಿಗೆ ಕನ್ನಡದ ನಟಿ ಮರಿಯಾ ಮೋನಿಕಾ ಸುಸೈರಾಜ್ ಅವಕಾಶಕ್ಕಾಗಿ ಬರ್ತಾಳೆ. ಆದರೆ ಮುಂದೆ ಇವಳೇ ತನ್ನ ಜೀವನವನ್ನ ತಲೆ ಕೆಳಗಾಗಿ ಬದಲಾಯಿಸುತ್ತಾಳೆಂದು ನೀರಜ್ಗೆ ಹೇಗೆ ತಾನೇ ತಿಳಿದಿರಲಿಕ್ಕೆ ಸಾಧ್ಯ? ಕನ್ನಡ ಮೂಲದ ಆಕೆಗೆ ಹಿಂದಿಯನ್ನ ಸರಾಗವಾಗಿ ಮಾತನಾಡಲು ಬರುತ್ತಿರಲಿಲ್ಲ ಮತ್ತು ಆಕೆಯ ನಟನಾ ಕೌಶಲ್ಯವೂ ಕೂಡ ಯಾವ ಪಾತ್ರಕ್ಕೂ ಹೊಂದಿಕೆಯಾಗಲಿಲ್ಲ. ಆಗ್ಲೂ ನೀರಜ್ ಅವಳನ್ನ ಇಷ್ಟಪಟ್ಟ. ನಂತರ ಅವರು ಹೀಗೆ ಮುಂದುವರಿಯುತ್ತಾ ಸ್ನೇಹಿತರಾದ್ರು ಮತ್ತು ಅವರ ಮಧ್ಯೆ ಇದ್ದ ಸಂಪರ್ಕವನ್ನ ಇನ್ನಷ್ಟು ಗಟ್ಟಿ ಮಾಡಿಕೊಂಡ್ರು. ಇದರ ಫಲವಾಗಿ ನೀರಜ್ನಿಂದಾಗಿ ಮರಿಯಾ ಸಾಕಷ್ಟು ಆಡಿಷನ್ಗಳಲ್ಲಿ ಚಾನ್ಸ್ ಪಡೆದ್ಲು. ಮುಂಬೈ ಫ್ಲಾಟ್ಗಳ ದರಗಳು ಹೆಚ್ಚು. ಅದರಿಂದ ಮರಿಯಾ ನೀರಜ್ ಮನೆಯಲ್ಲೇ ಉಳಿದುಕೊಂಡು ಆಡಿಷನ್ಗಳಿಗೆ ಹೋಗ್ತಾ ಇದ್ಲು. ಆದರೆ ಮರಿಯಾ ಈಗಾಗಲೇ ಕೊಚ್ಚಿಯಲ್ಲಿ ಕೆಲಸ ಮಾಡುತ್ತಿದ್ದ ಲೆಫ್ಟಿನೆಂಟ್ ಎಮಿಲ್ ಜೋರೋಮ್ ಮ್ಯಾಥ್ಯೂ ಎಂಬ ನೌಕಾಪಡೆಯ ಅಧಿಕಾರಿಯೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ಲು. ನೀರಜ್ ತನ್ನನ್ನ ಇಷ್ಟಪಡುತ್ತಾನೆ ಎಂದು ಅವಳು ಮ್ಯಾಥ್ಯೂಗೆ ಸಾಕಷ್ಟು ಬಾರಿ ಹೇಳಿದ್ದಳು. ತಾನು ಸುಂದರಿ, ಎಷ್ಟು ಜನ ಹುಡುಗರು ಲೈಕ್ ಮಾಡ್ತಾರೆ ಅವಳನ್ನ ಎಂದು ತೋರಿಸಲೇ ಅವಳು ಹಾಗೆ ಹೇಳಿದ್ದಳೇನು. ಆದರೆ ಅದು ಮ್ಯಾಥ್ಯೂನಲ್ಲಿ ಜೆಲಸಿ ಮೂಡಲು ಕಾರಣವಾಯಿತು. ಮ್ಯಾಥ್ಯೂ ಅವಳಿಗೆ ನೀರಜ್ನೊಂದಿಗೆ ಜಾಗರೂಕರಾಗಿರು ಎಂದು ಎಚ್ಚರಿಸಿದ್ದನು. ಇದಾದ ನಂತರ ಮೇ 6, 2008ರಲ್ಲಿ ಮರಿಯಾ ಮುಂಬೈನಲ್ಲಿ ಫ್ಲಾಟ್ ನಂಬರ್ 201 ಬಾಡಿಗೆ ಪಡಿತಾಳೆ. ಆಕೆಗೆ ಅಲ್ಲಿ ನೆಲೆಸಲು ಸಹಾಯ ಮಾಡಲು ನೀರಜ್ ರಾತ್ರಿ 10 ಗಂಟೆಯ ಸುಮಾರಿಗೆ ಅಲ್ಲಿಗೆ ಹೋಗ್ತಾನೆ. ಅವನ ಸ್ನೇಹಿತರು ನೀರಜ್ನನ್ನ ಜೀವಂತವಾಗಿ ನೋಡಿದ್ದು ಅದೇ ಕೊನೆಯ ಬಾರಿ. ಮರುದಿನ ನೀರಜ್ ಮನೆಗೆ ಹಿಂದಿರುಗದ ಕಾರಣ ಅವನ ಸ್ನೇಹಿತರು ಮತ್ತು ಕುಟುಂಬದವರು ಅವನನ್ನ ಸಂಪರ್ಕಿಸಲು ಪ್ರಯತ್ನಿಸ್ತಾರೆ. ಅವರು ಅವನಿಗೆ 100ಕ್ಕೂ ಹೆಚ್ಚು ಬಾರಿ ಕರೆ ಮಾಡಲು ಪ್ರಯತ್ನಿಸಿದ್ದರು. ಆದರೆ ನೀರಜ್ ಪ್ರತಿಕ್ರಿಯಿಸದ ಕಾರಣ ನೀರಜ್ ಸ್ನೇಹಿತರು ಮರಿಯಾಳನ್ನ ಅವನ ಬಗ್ಗೆ ಕೇಳ್ತಾರೆ. ಅದಕ್ಕೆ ಮರಿಯಾ ನೀರಜ್ ಅವಳ ಮನೆಗೆ ಬಂದಿದ್ದ, ಆದರೆ ನಂತರ ಅವನು ಅಂಧೇರಿಯಲ್ಲಿ ಪಾರ್ಟಿಗೆಂದು ಹೋದ ಎಂದಿದ್ದಳು. ನೀರಜ್ ಕುಟುಂಬವು ತಕ್ಷಣವೇ ಮಿಸ್ಸಿಂಗ್ ದೂರು ದಾಖಲಿಸುತ್ತಾರೆ. ಮರಿಯಾಳ ಫ್ಲಾಟ್ಗೆ ತೆರಳಿದ ಪೊಲೀಸರು ಮರಿಯಾಳನ್ನ ತನಿಖೆ ಮಾಡಲು ಪ್ರಾರಂಭಿಸುತ್ತಾರೆ. ಆದರೆ ಅವಳು ಅವನ ಸ್ನೇಹಿತರಿಗೆ ಹೇಳಿದ ಮಾತನ್ನೇ ಪೊಲೀಸರಿಗೂ ಕೂಡ ಹೇಳಿದ್ದಳು. ಆದರೆ ಮೇ 7ರಂದು ನೀರಜ್ ಗೆಳೆಯರು ಆತನಿಗೆ ಅಷ್ಟೊಂದು ಬಾರಿ ಕರೆ ಮಾಡಿದಾಗ ಮರಿಯಾ ಒಂದು ಬಾರಿ ಫೋನ್ ಪಿಕ್ ಮಾಡಿದ್ದಳು. ಆ ವಿಷಯ ಪೊಲೀಸರಿಗೆ ತಿಳಿದಿತ್ತು. ಆ ಬಗ್ಗೆ ಪೊಲೀಸರು ಮರಿಯಾಳನ್ನ ಕೇಳಿದಾಗ ನೀರಜ್ ಅಂಧೇರಿಯಲ್ಲಿ ಪಾರ್ಟಿಗೆ ಹೋದಾಗ ಫೋನ್ ಇಲ್ಲಿಯೇ ಬಿಟ್ಟು ಹೋಗಿದ್ದ ಮತ್ತು 30 ನಿಮಿಷಗಳ ನಂತರ ಅವನು ಫೋನ್ ತೆಗೆದುಕೊಂಡು ಹೋಗಲು ಹಿಂದಿರುಗಿ ಬಂದು ಮತ್ತೆ ಇಲ್ಲಿಂದ ಹೊರಟು ಹೋದ ಎಂದಿದ್ದಳು. ಪೊಲೀಸರಿಗೆ ಈ ಮಾತು ಕೇಳಿ ಸ್ವಲ್ಪ ಅನುಮಾನವಾಯಿತು. ಅವಳಿಂದಲೇ ಎಲ್ಲ ಬಾಯಿ ಬಿಡಿಸಲು ಪೊಲೀಸರು ಮೇ 7ರಂದು ಅವಳು ಎಲ್ಲಿಗೆ ಹೋಗಿದ್ದಳು ಎಂದು ಕೇಳಿದ್ರು. ಮತ್ತು ಅದಕ್ಕೆ ಮರಿಯಾ ಹೇಳಿದ್ದು ಏನಂದ್ರೆ, ಅವಳು ಅವಳ ಭಾವಿ ಪತಿ ಮ್ಯಾಥ್ಯೂನೊಂದಿಗೆ ಅವನ ಸ್ನೇಹಿತನಿಂದ ಕಾರು ಪಡೆದು ಇಬ್ಬರು ಮಾಲ್ನಲ್ಲಿ ಶಾಪಿಂಗ್ಗೆ ಹೋಗಿದ್ದೆವು ಎಂದಿದ್ದಳು. ಪೊಲೀಸರು ಕ್ರಾಸ್ ಚೆಕ್ ಮಾಡಲು ಪ್ರಾರಂಭಿಸಿ ಮ್ಯಾಥ್ಯೂ ಅವರ ಸ್ನೇಹಿತನನ್ನ ಅದರ ಬಗ್ಗೆ ಕೇಳಿದ್ದರು. ಆದರೆ ಅವನು ಆ ಸಮಯದಲ್ಲಿ ಮ್ಯಾಥ್ಯೂ ಕೊಚ್ಚಿನ್ನಲ್ಲಿದ್ದರು ಎಂದು ಹೇಳಿದನು. ಮೇ 6 ನೀರಜ್ ಮರಿಯಾಳ ಅಪಾರ್ಟ್ಮೆಂಟ್ಗೆ ಸಹಾಯ ಮಾಡಲು ಬಂದಾಗ ಅವನು ಆ ಫ್ಲಾಟ್ನಲ್ಲಿದ್ದಾಗಲೇ ಮ್ಯಾಥ್ಯೂ ಮರಿಯಾಗೆ ಕಾಲ್ ಮಾಡಿದ್ದ. ಅವರು ಮಾತನಾಡುತ್ತಿರುವಾಗ ಅದನ್ನ ತಿಳಿಯದ ನೀರಜ್ ಮಧ್ಯದಲ್ಲಿ ಮಾತನಾಡಿದ್ದು ಕೇಳಿಸಿದ ತಕ್ಷಣವೇ ಮ್ಯಾಥ್ಯೂ ಅವನು ಯಾರು ಎಂದು ಮರಿಯಾಗೆ ಕೇಳಿದ್ದ.
ನೀರಜ್ ತನಗೆ ಸಹಾಯ ಮಾಡಲು ಬಂದಿದ್ದಾನೆ ಎಂದು ಮರಿಯಾ ಹೇಳಿದ್ದಳು. ಅದನ್ನ ಕೇಳಿದ ಕೂಡಲೇ ಮ್ಯಾಥ್ಯೂ ಅವಳಿಗೆ ನೀರಜ್ನನ್ನ ಈಗಲೇ ಹೊರಗೆ ಕಳಿಸುವಂತೆ ಎಚ್ಚರಿಸಿದ್ದನು. ಮೇ 7, 2008 ಬೆಳಗ್ಗೆ 7 ಗಂಟೆಗೆ ಮರಿಯಾ ಇದ್ದ ಮನೆಗೆ ಡೋರ್ ಬೆಲ್ಲನ್ನ ಯಾರೋ ನಿರಂತರವಾಗಿ ಬಾರಿಸಿದ್ದರು. ಮರಿಯಾ ಓಡಿ ಬಂದು ಬಾಗಿಲು ತೆರೆದಿದ್ದಾಳೆ. ಅವಳು ಬಾಗಿಲು ತೆರೆದಾಗ ಅಲ್ಲಿಗೆ ಬಂದಿದ್ದವನನ್ನ ನೋಡಿ ಸಂಪೂರ್ಣವಾಗಿ ಶಾಕ್ ಆಗಿದ್ದಳು. ಕಾರಣ ಅಲ್ಲಿ ಬಂದಿದ್ದು ಮರಿಯಾಳ ಭಾವಿ ಪತಿ ಮ್ಯಾಥ್ಯೂ. ನೀರಜ್ನನ್ನ ಅಪಾರ್ಟ್ಮೆಂಟ್ನಿಂದ ಹೊರಗೆ ಹೋಗಲು ಮರಿಯಾಳಿಗೆ ಅವನು ಹೇಳಿದ್ರೂ ಸಹ ಮ್ಯಾಥ್ಯೂ ಅವಳನ್ನ ಅನುಮಾನಿಸಲು ಪ್ರಾರಂಭಿಸಿದ್ದನು. ಆದ್ರಿಂದ ರಾತ್ರಿ ಯಾರಿಗೂ ತಿಳಿಯದ ಹಾಗೆ ಮ್ಯಾಥ್ಯೂ ವಿಮಾನ ಬುಕ್ ಮಾಡಿ ಕೊಚ್ಚಿನಿಂದ ಇಲ್ಲಿಗೆ ಬಂದೇ ಬಿಟ್ಟಿದ್ದನು. ಹೀಗೆ ಏನೂ ಹೇಳದೆ ದಿಢೀರನೆ ಬಂದ ಅವನನ್ನ ನೋಡಿ ಮರಿಯಾಗೆ ಆಘಾತವಾಯಿತು. ಆದರೆ ಮ್ಯಾಥ್ಯೂ ನೇರವಾಗಿ ಮಲಗುವ ಕೋಣೆಗೆ ಹೋದನು. ಅಲ್ಲಿ ನೀರಜ್ ಹಾಸಿಗೆಯ ಮೇಲೆ ಮಲಗಿದ್ದನ್ನ ನೋಡಿ ಸಹಿಸದಾದನು. ಅವನು ಅನಿಯಂತ್ರಿತ ಕೋಪದಲ್ಲಿದ್ದನು. ನೀರಜ್ನನ್ನ ಹಾಸಿಗೆಯಲ್ಲಿ ಕಂಡು ಇಬ್ಬರು ಜಗಳವಾಡಲು ಪ್ರಾರಂಭಿಸಿದರು. ಒಂದು ಹಂತದಲ್ಲಿ ಅವನ ಕೋಪ ಮಿತಿ ಮೀರಿತ್ತು. ಮ್ಯಾಥ್ಯೂ ಅದೇ ಕೋಪದಿಂದ ಅಡುಗೆ ಮನೆಗೆ ಹೋಗಿ ಚಾಕು ತೆಗೆದುಕೊಂಡು ಬಂದು ನೀರಜ್ಗೆ ಹಲವು ಬಾರಿ ಚಾಕುವಿನಿಂದ ಇರಿದ. ಅವನ ಇರಿತದ ರಭಸಕ್ಕೆ ನೀರಜ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. ಸ್ವಲ್ಪ ಸಮಯದ ನಂತರ ಮ್ಯಾಥ್ಯೂ ತಾನು ಮಾಡಿದ್ದ ತಪ್ಪನ್ನ ಅರಿತುಕೊಂಡು ಇದನ್ನ ಯಾರಾದರೂ ಬಹಿರಂಗಪಡಿಸಿದ್ರೆ ಅವನ ಕರಿಯರ್ ಇನ್ನು ಮುಗಿದೇ ಹೋಗುತ್ತದೆ ಎಂದು ಹೆದರಿ ನೀರಜ್ನ ದೇಹವನ್ನ ಸುಟ್ಟು ಯಾರಿಗೂ ಕಾಣದಂತೆ ವಿಲೇವಾರಿ ಮಾಡಲು ನಿರ್ಧರಿಸಿದ್ದನು. ಅವರು ತಮ್ಮ ಸ್ನೇಹಿತರ ಕಾರನ್ನ ಎರವಲು ಪಡೆದು ಶಾಪಿಂಗ್ ಮಾಲ್ಗೆ ಹೋಗ್ತಾರೆ. ಅಲ್ಲಿ 2 ಟ್ರಾವೆಲ್ ಬ್ಯಾಗ್ಗಳು, 2 ದೊಡ್ಡ ಚಾಕುಗಳು, ಬೆಡ್ಶೀಟ್ಗಳು, ಕರ್ಟನ್ಗಳನ್ನ ಖರೀದಿಸುತ್ತಾರೆ. ಮರಿಯಾ ಅಂದು ಮ್ಯಾಥ್ಯೂ ನೀಡಿದ ಸೂಚನೆಗಳನ್ನ ಮಾತ್ರವೇ ನಾನು ಅನುಸರಿಸಿದ್ದೆ ಎಂದು ಪೊಲೀಸರಿಗೆ ತಿಳಿಸಿದಳು. ಮರಿಯಾ ಮತ್ತು ಮ್ಯಾಥ್ಯೂ ನೀರಜ್ನ ದೇಹವನ್ನ ಅಡುಗೆ ಮನೆಗೆ ತೆಗೆದುಕೊಂಡು ಹೋಗಿ 300 ತುಂಡುಗಳಾಗಿ ಕತ್ತರಿಸಿ ತಂದು ಟ್ರಾವೆಲ್ ಬ್ಯಾಗ್ನಲ್ಲಿ ಹಾಕಿದ್ದರು. ಕೊಲೆ ಬೆಡ್ರೂಮ್ನಲ್ಲಿ ನಡೆದಿದ್ರಿಂದ ಎಲ್ಲಾ ಸಾಕ್ಷ್ಯಗಳನ್ನ ತೆರವುಗೊಳಿಸಲು ಅವರು ಆ ಕೋಣೆಯನ್ನ ಸಂಪೂರ್ಣವಾಗಿ ಬದಲಾಯಿಸಲು ಪ್ರಾರಂಭಿಸಿದ್ರು. ನಂತರ ಮಾರನೇ ದಿನ ಸಂಜೆ ಸುಮಾರು 4 ಗಂಟೆಗೆ ಮರಿಯಾ ಬ್ಯಾಗ್ ಮತ್ತು ರಕ್ತ ತುಂಬಿದ ಬೆಡ್ಶೀಟ್ಗಳನ್ನ ಡಿಕ್ಕಿಯಲ್ಲಿ ತುಂಬಿದಳು. ನಂತರ ಅವರಿಬ್ಬರು ಅಲ್ಲಿಯೇ ಒಂದು ಹಳ್ಳಿಯ ಸಮೀಪವಿರುವ ಅರಣ್ಯ ಪ್ರದೇಶಕ್ಕೆ ತೆರಳಿದ್ರು. ಆದರೆ ಅದೇ ದಿನ ಸಂಜೆ 4:30 ಸುಮಾರಿಗೆ ಅವರು ಕಾರ್ನಲ್ಲಿ ಎಲ್ಲವನ್ನ ಲೋಡ್ ಮಾಡುತ್ತಿದ್ದಾಗ ಅದನ್ನ ಗಮನಿಸಿದ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿಯವನು ಮರಿಯಾ ಕಾರ್ನಲ್ಲಿ ಏನನ್ನೋ ಲೋಡ್ ಮಾಡುತ್ತಿದ್ದಳು ಎಂದು ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದನು. ಅವರು ಕಾರನ್ನ ಓಡಿಸುವಾಗ ಈಗಾಗಲೇ ಹೇಳಿದಂತೆ ನೀರಜ್ ಸ್ನೇಹಿತರು ಅವನಿಗೆ ನಿರಂತರವಾಗಿ ಕರೆ ಮಾಡಿದ್ದಾರೆ. ಮರಿಯಾ ಗಾಬರಿಗೊಂಡು ಫೋನ್ ಕರೆಯನ್ನ ಅಟೆಂಡ್ ಮಾಡಿ ಅದನ್ನ ಕಟ್ ಮಾಡಿದ್ದಾಳೆ. ನಂತರ ಅವರು ಪೆಟ್ರೋಲ್ ಅನ್ನ ಖರೀದಿಸಿ ಜನಸಂಚಾರ ಇಲ್ಲದ ಸ್ಥಳಕ್ಕೆ ಹೋಗಿ ಬ್ಯಾಗ್, ಬೆಡ್ಶೀಟ್ ಎಲ್ಲವನ್ನ ಸುಟ್ಟು ಹಾಕಿದ್ದಾರೆ ಮತ್ತು ಅದೇ ದಿನ ರಾತ್ರಿ 9:30ಕ್ಕೆ ಮುಂಬೈಗೆ ಮರಳಿದ್ದಾರೆ. ಅದರ ಮಾರನೇ ದಿನವೇ ಮ್ಯಾಥ್ಯೂ ಕೊಚ್ಚಿನ್ಗೆ ತೆರಳಿದ್ದಾನೆ. ಮೇ 7ರಿಂದ 8ನೇ ತಾರೀಕು ಮ್ಯಾಥ್ಯೂ ಮರಿಯಾಗೆ 100ಕ್ಕೂ ಹೆಚ್ಚು ಬಾರಿ ಕರೆ ಮಾಡಿ ಏನಾಯಿತು ಎಂದು ಇದರ ಬಗ್ಗೆ ವಿಚಾರಿಸಿದ್ದ. ಮ್ಯಾಥ್ಯೂ ಅವಳಿಗೆ 2 ದಿನಗಳಲ್ಲಿ 100ಕ್ಕೂ ಹೆಚ್ಚು ಬಾರಿ ಕರೆ ಮಾಡಿದ್ರಿಂದ ಅದೇ ಗಾಬರಿಯಲ್ಲಿ ಮರಿಯಾ ನೀರಜ್ ಅವರ ಸ್ನೇಹಿತರ ಫೋನ್ ಕರೆಗೂ ಉತ್ತರಿಸಿದ್ದಳು ಮತ್ತು ಮರಿಯಾ ಮ್ಯಾಥ್ಯೂ ಅವರ ಸ್ನೇಹಿತರ ಕಾರ್ನಲ್ಲಿ ಶಾಪಿಂಗ್ಗೆ ಹೋಗಿದ್ದೆವು ಎಂದು ಹೇಳಿದ ದಿನ ಮ್ಯಾಥ್ಯೂ ಅಲ್ಲಿರಲಿಲ್ಲ. ಇದು ಪೊಲೀಸರಿಗೆ ಸಿಕ್ಕ ಮೊದಲ ಸುಳಿವಾಗಿತ್ತು. ಮರಿಯಾಳನ್ನ ವಿಚಾರಣೆ ನಡೆಸಿದ ವೇಳೆ ಅವಳು ಪೊಲೀಸರಿಗೆ ಹೆದರಿ ಬೇರೆ ದಾರಿಯಿಲ್ಲದೆ ನಡೆದ ವಿಚಾರವನ್ನ ತಿಳಿಸ್ತಾಳೆ. ಅವಳ ತಪ್ಪೊಪ್ಪಿಗೆಯ ಆಧಾರದ ಮೇಲೆ ಪೊಲೀಸರು ಮರಿಯಾ ಮತ್ತು ಮ್ಯಾಥ್ಯೂವನ್ನ ಬಂಧಿಸ್ತಾರೆ. 2011ರಲ್ಲಿ ತೀರ್ಪು ಬಂದಿತು. ಸಾಕ್ಷ್ಯವನ್ನ ನಾಶಪಡಿಸಿದಕ್ಕಾಗಿ ಮರಿಯಾಗೆ 3 ವರ್ಷಗಳ ಜೈಲು ಶಿಕ್ಷೆಯನ್ನ ನೀಡಲಾಯಿತು. ಮ್ಯಾಥ್ಯೂಗೆ ಸೆಕ್ಷನ್ 299ರ ಪ್ರಕಾರ ಉದ್ದೇಶಪೂರ್ವಕ ಆರೋಪದೊಂದಿಗೆ ನೀರಜ್ನನ್ನ ಕೊಲೆ ಮಾಡಿದ್ರಿಂದ ಅವನಿಗೆ 7 ವರ್ಷ ಜೈಲು ಶಿಕ್ಷೆ ಮತ್ತು ಸಾಕ್ಷ್ಯ ನಾಶಪಡಿಸಿದಕ್ಕಾಗಿ 3 ವರ್ಷ, ಒಟ್ಟಾರೆ ಅವನಿಗೆ 10 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗಿತ್ತು. ಲೆಫ್ಟಿನೆಂಟ್ ಆಗಿದ್ದ ಮ್ಯಾಥ್ಯೂ ಜೀವನ ಯಾವುದೋ ಕೋಪಕ್ಕೆ ಬಲಿಯಾಗಿ ಎಂತಹ ತಿರುವು ಪಡೆಯಿತು ನೋಡಿ. ಆದರೆ ಇಲ್ಲಿ ಮರಿಯಾ ಒಬ್ಬಳು ಮ್ಯಾಥ್ಯೂಗೆ ನಿಷ್ಠಳಾಗಿದ್ದರೆ ಇದ್ಯಾವುದೂ ಕೂಡ ಆಗ್ತಾ ಇರಲಿಲ್ಲ. ಪ್ರೀತಿಯಲ್ಲಿ ಅಸೂಯೆ ಇರಬಾರ್ದು, ಒಬ್ಬರಿಗೊಬ್ಬರು ನಿಷ್ಠೆಯನ್ನ ಕಾಪಾಡಿಕೊಳ್ಳಬೇಕು, ಇಬ್ಬರಲ್ಲೂ ನಂಬಿಕೆ ಇರಬೇಕು. ಕೋಪದಲ್ಲಿ ದುಡುಕಿ ಮಾಡಿಕೊಂಡ ಅವಘಡಗಳು ಅವರ ಬದುಕನ್ನೇ ತಲೆ ಕೆಳಗಾಗಿಸಿತ್ತು. ಇಲ್ಲಿ ಒಬ್ಬನ ಬರ್ಬರ ಹತ್ಯೆಯೇ ನಡೆದು ಹೋಗಿತ್ತು. ಒಂದು ಕೆಟ್ಟದ್ರಲ್ಲೂ ಒಳ್ಳೆಯ ಪಾಠಗಳು ಸಿಗುತ್ತವೆ. ಒಳ್ಳೆಯದನ್ನ ಮಾತ್ರ ನಾವು ಸ್ವೀಕರಿಸಬೇಕು. ಕೋಪದಲ್ಲಿ ಕುಯ್ದುಕೊಂಡ ಮೂಗನ್ನ ಮತ್ತೆ ಜೋಡಿಸಲು ಆಗೋದಿಲ್ಲ. ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲೂ ಮನುಷ್ಯ ಮತ್ತೊಬ್ಬರನ್ನ ಕೊಲ್ಲುವಷ್ಟರ ಮಟ್ಟಿಗೆ ಯೋಚಿಸಬಾರದು. ದಿನಾಲೂ ಇಂತಹ ಹತ್ತಾರು ವಿಚಾರಗಳನ್ನ ನಾವು ಕೇಳುತ್ತೇವೆ. ಹೀಗೆ ಒಂದಿಲ್ಲೊಂದು ಇಂತಹ ಆಘಾತಕಾರಿ ಪ್ರಕರಣಗಳು ನಡೆಯುತ್ತಾ ಹೋದರೆ ಮುಂದಿನ ಯುವ ಪೀಳಿಗೆಗೆ ಸರಿದಾರಿ ತೋರುವವರು ಯಾರು? ನೀವೇ ಯೋಚಿಸಿ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.